ಕನ್ನಡದ ಹೊಸ ಕ್ರಶ್ ಅಂತೆ ಇವರು, ಸಖತ್ ಬ್ಯೂಟಿಫುಲ್. sandalwood ನಲ್ಲಿ ಹೊಸ ಹೊಸ ನಟಿಯರು ಬರುತ್ತಲೇ ಇರುತ್ತಾರೆ. ಕೆಲವರು ಬೇಗನೆ ಕ್ಲಿಕ್ ಆಗುತ್ತಾರೆ, ಕೆಲವರು ಎಷ್ಟೇ ಸಿನಿಮಾ ಮಾಡಿದರೂ ಕ್ಲಿಕ್ ಆಗಲ್ಲ. ಅವರಿಗೆ ಬ್ರೇಕ್ ಎನ್ನುವಂತಹ ಸಿನಿಮಾ ಕೂಡ ಸಿಗಲ್ಲ. ಆದರೆ ಈ ಚೆಲುವೆಗೆ ಅದೃಷ್ಟ ಕೈಗೂಡಿದೆ. ಸೂಪರ್ ಕ್ಯೂಟ್ ಚೆಲುವೆ, ಕನ್ನಡ ಚಿತ್ರರಂಗದ ಮುದ್ದಾದ ನಟಿ. ಸದ್ಯಕ್ಕೆ ಇವರೇ kannadafilm ಇಂಡಸ್ಟ್ರಿಯಲ್ಲಿ ಕ್ರಶ್ ಅಂತೆ. ಹೀಗಂತ ಟ್ರೋಲ್ ಪೇಜ್ಗಳು ನಟಿಯ ಫೋಟೋಗಳನ್ನು ಶೇರ್ ಮಾಡುತ್ತಾ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಆಕೆ ಇನ್ಯಾರೂ ಅಲ್ಲ, sharanyashetty. ಕೃಷ್ಣಂ ಪ್ರಣಯ ಸಖಿ ಸಿನಿಮಾದಲ್ಲಿ ಗಣೇಶ್ ಜೊತೆ ಕಾಣಿಸಿಕೊಂಡಿದ್ದ sharanyashetty ಅವರೇ ಈ ಚೆಲುವೆ. ಹೌದು, ಸದ್ಯ ಈ ಸಿನಿಮಾದಲ್ಲಿ ನಟಿಯನ್ನ ನೋಡಿ ಕನ್ನಡ ಪ್ರೇಕ್ಷಕರು ಫಿದಾ ಆಗಿದ್ದಾರಂತೆ. ಇವರನ್ನ ಕ್ರಶ್ ಅಂತ ಹೇಳಿ ಹೊಗಳುತ್ತಿದ್ದಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಗಟ್ಟಿಮೇಳದಲ್ಲಿ sharanyashetty ನಟಿಸಿದ್ದರು. ಅವರು ಸೀರಿಯಲ್ನಲ್ಲಿ ಸಾಹಿತ್ಯ ಎನ್ನುವ ಪಾತ್ರವನ್ನ ಮಾಡಿದ್ದರು. ಆದರೆ ಈಗ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಹಿರಿತೆರೆ ಮೂಲಕ ಬಣ್ಣದ ಯಾನ ಆರಂಭಿಸಿದರೂ ನಟಿ sharanyashetty ಅವರಿಗೆ ಆರಂಭದಲ್ಲಿ ಹೆಸರು ತಂದುಕೊಟ್ಟದ್ದು ಮಾತ್ರ ಕಿರುತೆರೆ. ಈ ಚೆಲುವೆಯ ನಗು ತುಂಬಾ ಕ್ಯೂಟ್ ಆಗಿದೆ. ಕಾಲೇಜಿನಲ್ಲಿ ಫ್ಯಾಷನ್ ಟೀಮ್ ಸೇರಿಕೊಂಡ sharanyashetty ಅವರು ಹಲವು ಬಾರಿ ರ್ಯಾಂಪ್ ವಾಕ್ ಮಾಡಿದ್ದಾರೆ. ಮಾಡೆಲ್ ಆಗಿರುವ sharanyashetty ಅವರು ಇದೀಗ ನಟಿ ಕೂಡ ಆಗಿದ್ದಾರೆ. ಮಿಸ್ ಬೆಂಗಳೂರು ಸ್ಪರ್ಧೆಗೆ ಆಯ್ಕೆಯಾಗಿದ್ದರು. ನಂತರ ಮಿಸ್ ಇಂಡಿಯಾ 2018ರ ಫೈನಲ್ವರೆಗೂ sharanyashetty ಸ್ಪರ್ಧೆ ಮಾಡಿದ್ದರು. ಅವರಿಗೆ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಹೆಚ್ಚಿನ ಮನ್ನಣೆ ತಂದುಕೊಟ್ಟಿದೆ. ನಟ ಗೋಲ್ಡನ್ ಸ್ಟಾರ್ ಗಣೇಶ್ಗೆ ಹೀರೋಯಿನ್ ಆಗಿ sharanyashetty ದಿಢೀರ್ ಫೇಮಸ್ ಆದರು. ಅಷ್ಟೇ ಅಲ್ಲದೆ ಅವರ ಅಭಿನಯಕ್ಕೆ ವ್ಯಾಪಕ ಮೆಚ್ಚುಗೆ ಕೂಡ ವ್ಯಕ್ತವಾಯಿತು. ಮೂಲತಃ ಶಿವಮೊಗ್ಗದವರಾದ sharanyashetty ಹುಟ್ಟಿ ಬೆಳೆದದ್ದೆಲ್ಲ ಬೆಂಗಳೂರಿನಲ್ಲಿ. ಇಂಜಿನಿಯರಿಂಗ್ ಓದು ಮುಗಿಸಿದ್ದು 98%ರಷ್ಟು ಅಂಕವನ್ನ ಪಡೆದಿರುತ್ತಾರೆ. ಶರಣ್ಯ ಪೋಷಕರಿಗೆ ಮಗಳು ಡಾಕ್ಟರ್ ಅಥವಾ ಇಂಜಿನಿಯರ್ ಆಗಬೇಕೆಂಬ ಕನಸು ಇತ್ತಂತೆ. ಆದರೆ ಶರಣ್ಯ ಆಕ್ಟರ್ ಆಗಿದ್ದಾರೆ. ಇನ್ನು ಶರಣ್ಯ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದು ಸದಾ ಫೋಟೋಶೂಟ್ ಅನ್ನ ಮಾಡಿಸುತ್ತಿರುತ್ತಾರೆ.